ಜೈ ಶ್ರೀರಾಮ್ ಅಂತ ನೋಡಿದ್ರೆ ಒಂದು ಗುಂಪು ಒಂದು ಸ್ವಲ್ಪ ತೂರಾಡ್ತಿದ್ದಾರೆ ಭಂಗಿನ ಮತ್ತಿನಲ್ಲಿದ್ದಾರೆ ಹಿಂಗ್ ಕರ್ಕೊಂಡ್ ಬನ್ನಿ ಅವ್ರೆ ನೋಡಿ ಅವ್ರ ಜೊತೆ ಜಗಳ ಆಡಬಾರ್ದು ಕತ್ರ ಬಂದ ತಕ್ಷಣ ಏನಪ್ಪ ಹೇಳು ಅಂತೆ ಜೈ ಶ್ರೀರಾಮ್ ನಮ್ಮ ಮನೆ ಮಾತ್ರ ಏನು ರಾಮ ಅಯ್ಯೋ ರಾಮ ಅಂತೀವಿ ರಾಮ ರಾಮ ಅಂತ ಕೆಲಸ ಮಾಡ್ತೀಯೋ ಅಂತೀವಿ ಅಲ್ವೇ ಇವ್ರದ್ದು ಹಂಗಲ್ಲ ರಾಮ ಇವ್ರದ್ದು ನೋಡಿ ನನಗೆ ಇವ್ರನ್ನ ಕೇಳಬೇಕಾದ ಪ್ರಶ್ನೆ ಈ ತರದ ಹೋರಾಟಗಳಲ್ಲಿ ಬಡವರ ಮಕ್ಕಳು ಸತ್ತದ್ದು ಕೆಲವರಾದರೂ ಇವರು ಕೊಂದದ್ದು ಸಾವಿರಾರು ಕನಸುಗಳನ್ನ ಇಡೀ ಭಾರತ ದೇಶದಲ್ಲಿ ಒಂದು ದೊಡ್ಡ ಒಂದು ಇವೆಂಟ್ ತರ ಮಾಡ್ತಾ ಇದ್ರು ಆ ಶವಗಳನ್ನು ಶವಪೇಟಿಗಳನ್ನ ಹೊತ್ತ ಒಂದು ಮೆರವಣಿಗೆಯಲ್ಲಿ ಆ ಗಾಡಿಗಳು ಹೋಗ್ತಾ ಇದ್ರು ನೋಡ್ತಾ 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 ಅದಾಗ ನಾನು ಗಣಸಕ್ಕೆ ಶುರುವಾಯಿತು ಎಲ್ಲ ಶವಪೆಟ್ಟಿಗೆಯ ಗಾಡಿಗಳು ನೀವು ನೋಡಿದ್ರೆ ಹಳ್ಳಿಗಳ ಕಡೆ ಹೋಗ್ತಾ ಇತ್ತು ಪಟ್ನಕಲ್ಲ ಜನ ಆರಿಸಿದ್ರು ನಮ್ಮ ಗಾಯ ಮಾಯ ಆಗುತ್ತೇನೋ ಮಾಯಿಸ್ತೀನಿ ಅಂತ ಮಾತು ಕೊಟ್ಟರಲ್ಲ ಅಂತ ಇಲ್ಲಿ ನಡೆದಿರೋದಂದೇ ನಡೆದಿರೋದೇನೆಂದರೆ ಗಾಯವನ್ನು ಮಾಯಿಸುತ್ತೇನೆಂದು ಬಂದವರಿಂದಲೇ ಜಾಸ್ತಿ ಗಾಯ ಆಗಿದೆ ಒಂದು ಮೀಟಿಂಗು ಮಾಡಿಲ್ಲ ಇದರವರೆಗೂ ಅವರ ಅಂತಪ್ರದ್ದು ಅವ್ರು ತುಂಬ ಹತ್ತಿರ ಇರೋರು ಅವ್ರ ಮೇಕಪ್ ಮ್ಯಾನು ಅವ್ರ ಹೇರ್ ಡ್ರೆಸ್ಸರು ಅವ್ರ ಕಾಸ್ಟ್ಯೂಮ್ ಅವರು ಫೋಟೋಗ್ರಾಫರ್ ಬಿಟ್ಟರೆ ಬೇರೆ ಯಾರು ಇಲ್ವಲ್ಲ ಸೊ ಆ ಥರ ಈ ಥರದ ಅಂತಃಪುರದಿಂದ ಹೊರಗೆ ಬಂದು ಅವರು ಮಾತಾಡಿದ್ರೆ ನಮಗೆ ನಮ್ಮ ಮುಂದಿನ ಯುವಕರಿಗೆ ಇದು ಸೇರುತ್ತೆ ನಾನು ಯಾಕೆ ಮಹಾಪ್ರಭು ಅಂತಂದರೆ ಮೊನ್ನೆ ಭಾಷಣದಲ್ಲಿ ಏಕವಚನ ಜಾಸ್ತಿ ಆಯಿತು ಅಂತ ಬಿ ಜೆ ಪಿ ಅವರು ನಮ್ಗೆ ಬೈದರು ವಿಷಯ ಕರೆಕ್ಟ್ ಆಗಿತ್ತ ಅಂತ ಕೇಳಿದ್ರೆ ವಿಷಯ ಇತ್ತು ಸರ್ ಆದರೆ ಏಕವಚನದಲ್ಲಿ ಬೈದಾಗಬೇಕು ಕರ್ನಾಟಕದಲ್ಲಿ ಅವರ ಕಪಟತನದಿಂದ ಅವರ ಭ್ರಷ್ಟಾಚಾರದಿಂದ ಬಿ ಜೆ ಪಿ ಸೋತಿದೆ ನೀವು ಗೆದ್ದಿಲ್ಲ ನಮ್ಮ ಆಶಯ ಏನಂದ್ರೆ ಆಳ್ವಿಕೆ ನಡೀತಾ ಇದ್ದೀರಿ ಸೂಕ್ಷ್ಮವಾಗಿರಿ ಸೋಲ್ಬೇಡಿ ಅಂತ ಹೇಳ್ತೀವಿ ಜನರ ಜೊತೆ ಇರೋದರಿಂದ ನಾನು ನಿರಂತರ ವಿರೋಧ ಪಕ್ಷ ಮಹಾಪ್ರಭುಗಳು ಈ ಕಡೆ ನೋಡಿದಾಗ ಆ ಕಡೆಯಿಂದ ಬೆಳಕು ಸರಿಯಾಗಿ ಅವ್ರ ಮುಖದಲ್ಲಿಲ್ಲ ಅದು ಗೊತ್ತಾದ ತಕ್ಷಣ ಕ್ಯಾಮ್ರಾ ಮತ್ತು ಮೀಡಿಯಾಗಳಿಗೆ ಹಿಂಗೆ ಸಜ್ಞೆ ಮಾಡಿದ್ರು ಕ್ಯಾಮರಾಗಳು ಈ ಕಡೆ ಆಯಿತು ಒಳ್ಳೆ ಕೆಲಸ ಉದ್ಘಾಟನೆಗೆ ಬಂದಿದ್ದ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರಂತೆ ಒಳಗಡೆ ಡಾಕ್ಟರ್ ಇಲ್ಲ ಯಂತ್ರೋಪಕರಣ ಎಲ್ಲ ಏನೂ ಇಲ್ಲ ನಮ್ಮ ಮಹಾಪ್ರಭುಗಳು ಉದ್ಘಾಟನೆ ಮಾಡೋದೆಲ್ಲ ಇದೆ ಇಲ್ಲದೆ ಇರೋ ಹೈವೇ ಇಲ್ದೇ ಇರೋ ಹಾಸ್ಪತ್ರೆ ದಿಢೀ ದರ್ಭಾಂಗ ಏನದು ಇಲ್ಲವೇ ಇಲ್ಲ ಎಂತ ಮಹಾಪ್ರಭುಗಳು ನೋಡಿ ಅವರು ಪರಿವಾರ ಅಂತ ಇದ್ದಾರೆ ಮಹಾಪ್ರಭುಗಳು ಮೋದಿ ಕಾ ಪರಿವಾರ್ ಸಾರಿ ಹೇಳಿಬಿಟ್ಟೆ ಹೆಸರು ಹೇಳಬಾರ್ದು ಅಂದ್ಕೊಂಡಿದ್ದೆ ಬಹಳಷ್ಟು ಮಾತುಗಳನ್ನು ಕೇಳಿದ್ವಿ ಎಲ್ಲ ಬಲ್ಲವರು ನಾವು ಮೊದಲು ನಿಮಗೊಂದು ಉತ್ತರ ಕೊಟ್ಟು ನನ್ನ ಸಮಸ್ಯೆ ಏನಂದರೆ ನಾನು ಯಾವ ಪಕ್ಷದವನು ಅಲ್ಲ ಜನರ ಜೊತೆ ಇರೋದ್ರಿಂದ ನಾನು ನಿರಂತರ ವಿರೋಧ ಪಕ್ಷ ಇತ್ತೀಚೆಗೆ ನಾನು ಕೇರಳಕ್ಕೆ ಹೋಗಿದ್ದೆ ಅಲ್ಲಿ ಒಂದು ಯಾವುದೋ ಒಂದು ಫೆಸ್ಟಿವಲ್ ನಡೀತಿತ್ತು ಅಲ್ಲಿ ಜಾನ್ ಬ್ರಿಟಾಸ್ ಅಂತ ಒಬ್ಬರು ಎಂ ಪಿ ಆಳುವ ಪಕ್ಷದ ಎಂ ಪಿ ಅವರು ನನ್ನನ್ನು ಪ್ರಶ್ನೆ ಮಾಡ್ತಿದ್ರು ಒಂದು ಸಂವಾದದಲ್ಲಿ ಕೂತಿದ್ವಿ ದೂರದಿಂದ ಮಲಯಾಳಂದಲ್ಲಿ ಒಂದಷ್ಟು ಯುವಕರು ಏನು ಕೇಳ್ತಾ ಇದ್ರು ಅವ್ರಿಗೆ ನನಗೊಂದು ಪ್ರಶ್ನೆ ಕೇಳಬೇಕು ಅಂತ ನನಗೆ ಇವರನ್ನ ಆಗಲ್ಲ ಏನು ಕೇಳ್ತಿದ್ದಾರೆ ಆ ಮಕ್ಕಳು ಅಂತ ಅಲ್ಲ ಒಂದು ವಿಶ್ವವಿದ್ಯಾಲಯದಲ್ಲಿ ಒಂದು ಹೆಣ್ಣು ಮಕ್ಕಳಲ್ಲಿ ಒಂದು ಸ್ವಲ್ಪ ದೌರ್ಜನ್ಯ ನಡೆದಿದೆ ಅದಕ್ಕೆ ಸರ್ಕಾರ ಏನು ಮಾಡ್ತಿಲ್ಲ ಅದರ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕೇಳ್ತಾ ಇದ್ದಾರೆ ಅಂದರು ನಾನು ಎದ್ದು ಅಲ್ಲೋಗಿ ನಿಂತ್ಕೊಂಡು ಅಲ್ಲಿಂದ ಇವರನ್ನು ಕೇಳಿದೆ ನೀವೇನ್ರಿ ಮಾಡ್ತಿದ್ದೀರಿ ಅಂತ ಅದು ನನ್ನ ನಿಮ್ಮ ವಿರುದ್ಧ ಅಲ್ಲ ಯಾಕಂದರೆ ಒಬ್ಬ ಜನರ ಒಬ್ಬ ಪ್ರಜೆಯಾಗಿ ಒಬ್ಬ ಕಲಾವಿದನಾಗಿ ನಮ್ಮ ಮನಸ್ಸಾಕ್ಷಿ ಯಾವಾಗಲೂ ನನ್ನ ಆತ್ಮೀಯನೂ ಆಳುವ ಪಕ್ಷವಾದರೆ ನಾನು ನಿರಂತರ ವಿರೋಧ ಪಕ್ಷವಾಗಿ ಇರಬೇಕು ಆ್ಯಂಡ್ ಈ ವೇದಿಕೆಯಲ್ಲಿ ನಿಮಗೆ ಹೇಳ್ತಿದ್ದೀನಿ ನನ್ನ ಅನುಭವದಲ್ಲಿ ರಾಜಕಾರಣದಲ್ಲಿ ವಿರೋಧ ಪಕ್ಷ ಗೆಲ್ಲಲ್ಲ ಆಳುವ ಪಕ್ಷ ಸೋಲುತ್ತೆ ಕರ್ನಾಟಕದಲ್ಲಿ ಅವರ ಕಪಟತನದಿಂದ ಅವರ ಭ್ರಷ್ಟಾಚಾರದಿಂದ ಬಿಜೆಪಿ ಸೋತಿದೆ ನೀವು ಗೆದ್ದಿಲ್ಲ ನಮ್ಮ ಆಶೆ ಏನಂದ್ರೆ ಆಳ್ಕೆ ನಡೀತಾ ಇದ್ದೀರಿ ಸೂಕ್ಷ್ಮವಾಗಿರಿ ಸೋಲ್ಬೇಡಿ ಅಂತ ಹೇಳ್ತೀವಿ ಆ ಜಾಗೃತೆಯನ್ನು ಮೂಡಿಸ್ತಾ ಇರಬೇಕು ಪ್ರಶ್ನಿಸ್ತಾ ಇರಬೇಕು ಅಷ್ಟೇ ಇನ್ನೂ ವಿಷಯ ಮಹೇಂದ್ರರವರ ಪರಿಚಯ ನನಗೆ ಒಂದು ಸ್ವಲ್ಪ ಕಾಲ ಇತ್ತು ಎರಡು ಸಾವಿರದ ಹತ್ತೊಂಬರ ಮುಂಚಿನ ಎಲೆಕ್ಷನ್ ಮುಂಚೆ ನಾನು ನೋಡಿದ ಮಹೇಂದ್ರ ಬೇರೆ ಬಹಳ ಕೇಳಿದ್ದೆ ಅವರ ಮೇಲೆ ಕೋಪಗಳಿತ್ತು ನನಗೆ ಯಾಕೆ ದೇಶವನ್ನ ಯುವಕರನ್ನ ಹದಗೆಡಿಸ್ತಿದ್ದಾರೆ ಅಂತ ಬದಲಾದರದ ನಂತರದ ದಿನಗಳಲ್ಲಿ ನಾನು ಅವರನ್ನು ಭೇಟಿ ಮಾಡಿದೆ ಬರ್ತಿದ್ರು ತುಂಬಾ ಮಾತಾಡಬೇಕು ಅಂತಿದ್ರು ನನಗೆ ಗೊತ್ತಿದ್ದ ಹಾಗೆ ಗಂಟೆಗಳು ಚರ್ಚೆ ಮಾಡ್ತಾ ಇದ್ವಿ ರಾತ್ರಿಗಳು ಕಳೆಯೋದು ಇರಲಿಲ್ಲ ಒಂದು ಅಸಹಾಯಕತೆ ಇತ್ತು ಒಂದು ಕೋಪ ಇತ್ತು ಒಂದು ಪಶ್ಚಾತ್ತಾಪ ಇತ್ತು ಒಂದು ಕ್ರೌರ್ಯ ಒಂದು ಹಿಂಸೆಯ ಮನೋಭಾವ ಒಬ್ಬ ಮನುಷ್ಯ ಪಶ್ಚಾತ್ತಾಪ ಪಡ್ತಿದ್ದ ಹಾಗೆ ಅವನನ್ನು ಹೇಗೆ ಕುಗ್ಸುತ್ತೆ ಅನ್ನೋದನ್ನು ನಾನು ನೋಡಿದೆ ಆದರೆ ಇದನ್ನು ನಾನು ಜನಕ್ಕೆ ಹೇಳಬೇಕು ನಾನು ಪಶ್ಚಾತ್ತಾಪ ಪಟ್ಕೊಂಡು ತಪ್ಪಿಸ್ಕೊಂಡು ಹೋಗೋದಲ್ಲ ನಾನು ಮತ್ತೆ ಕಟ್ಟಬೇಕು ನಾನು ಮಾಡಿದ ತಪ್ಪನ್ನು ಸರಿ ಮಾಡಬೇಕು ಅನ್ನೋ ಒಂದು ಬಹಳ ದೊಡ್ಡ ಒಂದು ಉಮೇದವರಿಗಿತ್ತು ಆ ನಂತರದ ನಾನು ಅವ್ರನ್ನ ಭೇಟಿ ಆಗಲಿಲ್ಲ ಬಟ್ ಇವತ್ತು ಈ ವೇದಿಕೆಯಲ್ಲಿ ಅವರ ಗೆಳೆಯರು ಅವರ ಆತ್ಮೀಯರು ಅವರ ಮಾತನ್ನು ಅವರ ಹೋರಾಟವನ್ನು ಯಾಕಂದರೆ ಸರಿಯಾದ ಚಿಂತನೆ ಇಟ್ಕೊಂಡು ಬಂದು ಮಾತಾಡೋದಕ್ಕಿಂತ ಆ ಕಡೆ ಹೋಗಿ ಮತ್ತೆ ಬರುವ ಗರ್ವಾಪ್ಸಿ ಅಂತ ಏನು ಹೇಳ್ತಿದ್ರು ಸಂತೋಷ್ ಲಾಡ್ ಅದು ಬಹಳ ಇಂಪಾರ್ಟೆಂಟ್ ಯಾಕಂದರೆ ಅಲ್ಲಿಯ ಪ್ರಪಂಚದ ಆ ಅಂತಃಪುರದ ಕಥೆಗಳು ನಮಗೆ ಸಿಗತ್ತೆ ಆ ಅಂತಃಪುರದಲ್ಲಿ ಏನಾಗ್ತದೆ ಅಂತ ಗೊತ್ತಿಲ್ಲ ಯಾಕಂದರೆ ಈಗ ಇರುವ ನಮ್ಮ ಮಹಾಪ್ರಭುವಿನ ಅಂತಃಪುರದಲ್ಲಿ ಏನು ಹೇಳ್ತೀನಿ ನಮಗೆ ಗೊತ್ತಿಲ್ವಲ್ಲ ನಾನು ಯಾಕೆ ಮಹಾಪ್ರಭು ಅಂತಂದ್ರೆ ಮೊನ್ನೆಯ ಭಾಷಣದಲ್ಲಿ ಏಕವಚನ ಜಾಸ್ತಿ ಆಯಿತು ಅಂತ ಬಿ ಜೆ ಪಿ ಅವರು ನಮಗೆ ಬೈದರು ವಿಷಯ ಕರೆಕ್ಟ್ ಕೇಳಿದೆ ವಿಷಯ ಇತ್ತು ಸರ್ ಆದರೆ ಏಕವಚನದಲ್ಲಿ ಬಯಬಾರ್ದು ಹಾಗಾದ್ರೆ ಇನ್ಮೇಲೆ ನಾನು ಮಹಾಪ್ರಭು ಅಂತೀನಿ ಬಿಡ ಮಹಾಪ್ರಭುಗಳಿದಾರಲ್ಲ ಅವರ ಅಂತಪುರಕ್ಕೆ ಅವರು ಯಾರು ಅವ್ರ ಹತ್ರ ಇರೋದು ಯಾರು ಒಂದು ಮೀಟಿಂಗು ಮಾಡಿಲ್ಲ ಇದರವರೆಗೂ ಅವರ ಅಂತಪುರದ್ದು ಅವ್ರು ತುಂಬ ಹತ್ತಿರ ಇರೋರು ಅವ್ರ ಮೇಕಪ್ ಮ್ಯಾನು ಅವ್ರ ಹೇರ್ ಡ್ರೆಸ್ಸರು ಅವ್ರ ಕಾಸ್ಟ್ಯೂಮ್ರು ಅವರು ಫೋಟೋಗ್ರಾಫರು ಬಿಟ್ಟರೆ ಬೇರೆ ಯಾರು ಇಲ್ವಲ್ಲ ಸೊ ಆ ಈ ಥರದ ಅಂತಃಪುರದಿಂದ ಹೊರಗೆ ಬಂದವರು ಮಾತಾಡಿದ್ರೆ ನಮಗೆ ನಮ್ಮ ಮುಂದಿನ ಯುವಕರಿಗೆ ಇದು ಸೇರುತ್ತೆ ಇಳಿಯತ್ತೆ ಬಹಳ ಹಿಂದೆ ನನ್ನ ಶ್ರೀಪಾದ ಭಟ್ರು ಇತ್ತೀಚೆಗೆ ಗಾಯಗಳು ಅಂತ ನಾಟಕ ಮಾಡಿದಾಗ ಒಂದು ಕವಿತೆ ನೆನಪಾಯಿತು ನಾನು ಅದನ್ನು ಹೇಳ್ತೇನೆ ಯುದ್ಧಗಳು ಹೇಗಾಗುತ್ತೆ ಯುದ್ಧದಲ್ಲಿ ಏನಾಗುತ್ತೋ ಒಬ್ಬ ಸೈನಿಕ ಹೇಳಿದ್ದು ಅದನ್ನು ಅನುವಾದ ಮಾಡಿದ್ರು ರಾಜಕಾರಣಿಗಳು ಶಸ್ತ್ರಾಸ್ತ್ರಗಳನ್ನು ಸರಬರಾಜು ಮಾಡ್ತಾ ಇರುತ್ತೆ ರಾಜಕಾರಣಿಗಳು ಮಹಾಪ್ರಭುಗಳು ಶ್ರೀಮಂತರು ಆ ಯುದ್ಧಕ್ಕೆ ಬೇಕಾದಂತಹ ಊಟ ಉಪಚಾರ ಖರ್ಚುಗಳನ್ನು ಮಾಡ್ತಾರಂತೆ ಬಡವರು ತಮ್ಮ ಮಕ್ಕಳನ್ನ ಯುದ್ಧಕ್ಕೆ ಕಳಿಸ್ತಾರಂತೆ ಯುದ್ಧ ಮುಗಿದ ಮೇಲೆ ಈ ರಾಜಕಾರಣಿಗಳು ಈ ಮಹಾಪ್ರಭುಗಳು ಉಳಿದ ಶಸ್ತ್ರಾಸ್ತ್ರಗಳನ್ನು ಮತ್ತು ಮಾಡಿದ ವೆಚ್ಚವನ್ನು ವಾಪಸ್ ತಗೊಳ್ತಾರಂತೆ ಗೆದ್ದ ನೆಲದಲ್ಲಿ ಶ್ರೀಮಂತರು ವ್ಯಾಪಾರ ಮಾಡ್ತಾರಂತೆ ತಮ್ಮ ಮಕ್ಕಳ ಗೋರಿಗಳನ್ನ ಹೆಣಗಳನ್ನ ಹುಡುಕ್ತಾ ಬಡವರು ಅಲಿತಾ ಇರ್ತಾರಂತೆ ಇವತ್ತು ಆಗ್ತಾ ಇರೋದು ಅದೇ ಯಾಕಂದ್ರೆ ಒಂದು ಕಾಂಗ್ರೆಸ್ ಪಕ್ಷ ಇತ್ತು ಅದು ಬೇಡ ಅಂತಂದು ಈ ಪಕ್ಷವನ್ನ ಆರಿಸಿದ್ರಲ್ಲ ಜನ ಯಾಕೆ ಆರಿಸಿದ್ರು ನಮ್ಮ ಗಾಯ ಮಾಯ ಆಗತ್ತೇನೋ ಮಾಯಿಸ್ತೀನಿ ಅಂತ ಮಾತು ಕೊಟ್ರಲ್ಲ ಅಂತ ಇಲ್ಲಿ ನಡೆದಿರೋದಂದೇ ನಡೆದಿರೋದೇನಂದ್ರೆ ಗಾಯವನ್ನು ಮಾಯಿಸುತ್ತೇನೆಂದು ಬಂದವರಿಂದಲೇ ಜಾಸ್ತಿ ಗಾಯ ಆಗಿದೆ ನಾನು ಈ ಪುಲ್ವಾಮಾ ನಡೆದಾಗ ನಾನು ಟಿ ವಿನಲ್ಲಿ ನೋಡ್ತಾ ಇದ್ದೆ ಬಹಳ ನೋವಾಗ್ತಾ ಇತ್ತು ಈ ಹಿಂದಿನ ಪದ್ಯದ ಇದರಲ್ಲಿ ಹೇಳ್ತೀನಿ ಉದಾಹರಣೆಯಲ್ಲಿ ಇಡೀ ಭಾರತ ದೇಶದಲ್ಲಿ ಒಂದು ದೊಡ್ಡ ಒಂದು ಇವೆಂಟ್ ಥರ ಮಾಡ್ತಾ ಇದ್ದರು ಆ ಶವಗಳನ್ನು ಶವಪೆಟ್ಟಿಗಳನ್ನು ಹೊತ್ತಾ ಒಂದು ಮೆರವಣಿಗೆಯಲ್ಲಿ ಆ ಗಾಡಿಗಳು ಹೋಗ್ತಾ ಇತ್ತು ನೋಡ್ತಾ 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 ಇದ್ದಾಗ ನಾನು ಅನ್ಸೋಕ್ಕೆ ಶುರುವಾಯಿತು ಎಲ್ಲ ಶವಪೆಟ್ಟಿಗೆಯ ಗಾಡಿಗಳು ನೀವು ನೋಡೋದ್ರೆ ಹಳ್ಳಿಗಳ ಕಡೆ ಹೋಗ್ತಾ ಇತ್ತು ಪಟ್ಣಕಲ್ಲ ದೇಶವನ್ನು ಕಾಯುವ ಸೈನಿಕ ದೇಶಕ್ಕೆ ಅನ್ನ ಹಾಕೋ ರೈತ ಇಬ್ರು ಹಳ್ಳಿಯವರೇನೆ ಪಟ್ಟಣದವರಲ್ಲ ಬಡವರ ಮಕ್ಕಳೇ ಇತ್ತೀಚಿನ ವರ್ಷಗಳಲ್ಲಾಗಿರುವಂತಹ ಹೆಣದ ರಾಜಕಾರಣ ಏನು ಮಾಡಿದ್ದಾರೆ ಈ ಪಿಯವರು ಈ ಭಜರಂಗದವರು ಈ ಆರ್ ಎಸ್ ಎಸ್ನವರನ್ನು ನೋಡಿದ್ರೆ ಮೇಸ್ತ ಪ್ರಕರಣ ತಗೊಳ್ಳಿ ದಕ್ಷಿಣ ಕನ್ನಡದಲ್ಲಿ ಯಾವುದೋ ಹೆಣವನ್ನು ಸುಟ್ಟು ಮಾಡಿದ ಪ್ರಕರಣ ತಾನೆ ಏನಾದರೂ ಎಷ್ಟು ಜನ ಮಕ್ಕಳು ಸತ್ರು ಆಪಾದನೆ ಮೇಲೆ ಎಷ್ಟು ಜನ ಮಕ್ಕಳು ಜೈಲಿಗೆ ಹೋದ್ರು ಅಥವಾ ಗೌರಿಯನ್ನ ಕೊಂದ ಪರಶುರಾಮ ಇದ್ದಾನಲ್ಲ ಒಬ್ಬನೇ ಮಗ ಅವನ ತಂದೆ ತಾಯಿ ಏನು ಮಾಡ್ತಿದ್ರು ಅಂತ ಯಾರು ನೋಡ್ತಾ ಇದ್ದಾರೆ ಇವರು ಈ ತರದ ಹೋರಾಟಗಳಲ್ಲಿ ಬಡವರ ಮಕ್ಕಳು ಸತ್ತದ್ದು ಕೆಲವರಾದರೂ ಇವರು ಕೊಂದದ್ದು ಸಾವಿರಾರು ಕನಸುಗಳನ್ನ ಇದು ನಮಗೆ ಅರ್ಥ ಆಗ್ಬೇಕಾಗಿದೆ ಈ ಥರದ ನರೇಟಿವ್ಗಳನ್ನು ಹೇಳ್ತಾ ಹೋಗ್ಬೇಕಾಗಿದೆ ಜೈ ಶ್ರೀರಾಮ್ ಅಂತ ಅವ್ರಿಗೆ ಹೇಳಬೇಕು ಯಾವ ಥರದ ರಾಮ ನಮಗ್ ಗೊತ್ತು ಅಂತ ನಮ್ಮ ಮನೆ ಮಾತ್ರ ಹೇಳು ರಾಮ ಅಯ್ಯೋ ರಾಮ ಅಂತೀವಿ ರಾಮ ರಾಮ ಅಂತ ಕೆಲಸ ಮಾಡ್ತೀನೋ ಅಂತೀವಿ ಅಲ್ವೇ ಇವ್ರದ್ದು ಹಂಗಲ್ಲ ಕೊಲ್ಲೋ ರಾಮ ಇವ್ರದ್ದು ನೋಡಿ ನನಗೆ ಇವ್ರನ್ನ ಕೇಳಬೇಕಾದ ಪ್ರಶ್ನೆ ನಮ್ಮ ರಾಮ ಏನಿದ್ದಾನೆ ನಮ್ಮ ಜನಜೀವನದಲ್ಲೋ ಜನಪದದಲ್ಲೋ ನಮ್ಮ ಊರುಗಳಲ್ಲೋ ಅವನು ಸಕುಟುಂಬ ಸಪರಿವಾರ ಸಮೇತ ಅಲ್ವೇ ಅವನೊಬ್ಬ ಮರ್ಯಾದ ಪುರುಷ ಗುಣಗಳು ಅದನ್ನು ನೋಡ್ಕೊಂಡಿದ್ದೀವಿ ಈ ತರ ಮೂರು ನಂಬಿಕೆ ಇರಲಿಲ್ಲ ದೇಶದಲ್ಲಿ ಲಕ್ಷ್ಮಣ ಇರ್ತಾನೆ ರಾಮ ಇರ್ತಾನೆ ಸೀತೆ ಇರ್ತಾನೆ ಹನುಮಂತ ಇರ್ತಾನೆ ಹನುಮಂತನ ಬಲ ಅವನಿಗೆ ಗೊತ್ತಿಲ್ಲ ಅದಕ್ಕೆ ಅವನು ಹನುಮಂತ ಇಲ್ಲ ಅಂದ್ರೆ ಕೋತಿ ಅದಲ್ವ ಇದ್ದಿದ್ದು ನಮಗೆ ಇವರು ನೋಡಿ ಎಷ್ಟು ಚೆನ್ನಾಗಿ ಆ ಸೀತೆಯನ್ನು ತೆಗಿಬೇಕು ಮಹಾಪ್ರಭುಗಳು ಕುಟುಂಬ ಇಷ್ಟ ಇಲ್ವಲ್ಲ ಅವ್ರಿಗೆ ಅದಕ್ಕೆ ಬಾಲರಾಮ ಬಾಲರಾಮನ್ ಇವರು ಕರ್ಕೊಂಡ್ಬರ್ತಾರಂತೆ ಏನ್ರಿ ದೇಶದಲ್ಲಿ ನೀವು ಹಾ ಮಹಾಪ್ರಭುಗಳೇ ಏನ್ರಿ ನೀವು ಈ ಮಹಾಪ್ರಭುಗಳು ಮಹಾ ಮಹಾಪ್ರಭುಗಳು ಮೊನ್ನೆ ನಾನು ಮೊನ್ನೆ ಭಾಷಣದಲ್ಲಿ ಒಂದು ಇನ್ಸಿಡೆಂಟ್ ಹೇಳಿದ್ದೆ ಫ್ಲೈಟ್ನಲ್ಲಿ ಒಬ್ಬನು ಜೈ ಶ್ರೀರಾಮ್ ಜೈ ಶ್ರೀರಾಮ್ ಅಂತ ಹೇಳ್ತಿದ್ರು ಮೊನ್ನೆ ನಡೆಯಿತು ನನಗೆ ನಾನು ರಾತ್ರಿ ನಮ್ಮ ಚಾರ್ಮಿನಾರ್ ಏರಿಯಾದಲ್ಲಿ ಶೂಟಿಂಗ್ ಮಾಡ್ತಾ ಇದ್ದೆ ಅಲ್ಲಿ ನಮ್ಮ ಮುಸಲ್ಮಾನ್ ಬಾಂಧವರು ಜಾಸ್ತಿ ಇರ್ತಾರೆ ನಾನು ಸ್ವಲ್ಪ ಹಿಂದಿ ಸಿನಿಮಾಗಳು ಮಾಡಿರೋದ್ರಿಂದ ನನ್ನ ಒಂಬ ಹನ್ನೊಂದು ಗಂಟೆಗೆ ಮುಂಚೆ ನನಗೆ ಒಂದು ಜನ ಸೇರಿಬಿಡ್ತಾರೆ ಸ್ವಲ್ಪ ಜನ ಆದಮೇಲೆ ಹೋಗಿ ಮಾಡ್ತಾ ಇದ್ದೀನಿ ಅಲ್ಲಿ ಚಾರ್ಮಿನಾರ್ನ ನಾಲ್ಕು ಸ್ತಂಭಗಳ ಕಡೆಗೆ ಒಂದು ಗುಡಿ ಕಟ್ಕೊಂಡಿದ್ದಾರೆ ಇವರು ಅಲ್ಲಿ ಪೂಜೆ ನಡೀತಾ ಇದೆ ರಾತ್ರಿ ಹೋಗ್ತೀನಿ ಶೂಟಿಂಗ್ ಮಾಡ್ತಿದ್ದೀನಿ ಒಂದು ಗುಂಪು ಅಲ್ಲಿ ದೂರದಲ್ಲಿ ஜாய் ஸ்ரீரம் நோட் குழந்தை தூராட் பங்கின மத்தினா இங்கே ஜை ஸ்ரீரம் கனி அவ்ர ஜத்து ஜளாட் கத்திர வந்த தக்ன ஏனப்பா அந்த ஜை ஸ்ரீரம் அல்லோ ஜெயரம் சரிசல ஜை சரி ஸ்ரீரம் அல்லோ ಜೈ ಶ್ರೀರಾಮ್ ಅವರನ್ನು ಕರೆದೆ ಉಡು ಓಡಾಡಬೇಡಿ ನಿಮ್ಮ ದೇವ್ರ ಹೆಸರನ್ನ ಶ್ರದ್ಧೆ ಎಂದು ಹೇಳಕ್ ಹೇಳಿ ಅಂತ ಹೇಳಿ ಕಳಿಸಿದೆ ಊರೆಲ್ಲ ನಕ್ರು ಅದೇ ನಮ್ಮ ಆಟಿಟ್ಯೂಡ್ ಅದೇ ನಮ್ಮ ನರೆ ಅದೇ ಅಲ್ವಾ ಮಹಾಪ್ರಭುಗಳಿಗೆ ಒಂದು ಕತೆ ಇದೆ ಆತರದ ಕಥೆಗಳನ್ನ ಹೇಳ್ಬೇಕು ನಾವು ನಮ್ಮ ಆಕಾರ ಪಟೇಲ್ ಅನ್ನೋರು ನಾವೆಲ್ ಬರೆದಿದ್ದಾರೆ ಬಹಳ ಚೆನ್ನಾಗಿದೆ ಮಹಾಪ್ರಭುಗಳು ಒಂದು ಊರಿನಲ್ಲಿ ಒಂದು ದೊಡ್ಡ ಸುಸಜ್ಜಿತ ಟುಡೇಸ್ ನ ಉದ್ಘಾಟನಾ ಕಾರ್ಯಕ್ರಮ ಮಹಾಪ್ರಭುಗಳು ಬರ್ತಾ ಇದ್ದಾರೆ ಜನಸ್ತೋಮ ಸೇರಿದೆ ಬಾವಟಿಗಳು ಹಾರಾಡ್ತಾ ಇವೆ ಮೀಡಿಯಾ ಬಂದು ನಿಂತಿವೆ ಬಲಭಾಗದಲ್ಲಿ ಸಾಹೇಬರು ಫ್ಲೈಟ್ ನಲ್ಲಿ ಇರಿದಾರೆ ನಡ್ಕೊಂಡು ಬರ್ತಾರೆ ಹೂಗು ಹಾರ ಎಲ್ಲ ನಡೀತಾ ಇದೆ ಬರ್ತಿದ್ದಂಗೆ ಸ್ಟೇಜ್ ಖಾಲಿ ಆಯ್ತು ಅವ್ರ ಒಬ್ಬರೇ ಬರಬೇಕಲ್ಲ ಮಹಾಪ್ರಭುಗಳು ಬಂದು ನಿಂತ್ಕೊಂಡ್ರು ಎಲ್ಲವೂ ನಿಶ್ಚಿತ್ವ ಮಹಾಪ್ರಭುಗಳು ಈ ಕಡೆ ನೋಡಿದಾಗ ಆ ಕಡೆಯಿಂದ ಬೆಳಕು ಸರಿಯಾಗಿ ಅವರ ಮುಖದಲ್ಲಿ ಅದು ಗೊತ್ತಾದ ತಕ್ಷಣ ಕ್ಯಾಮರಾ ಮತ್ತು ಮೀಡಿಯಾ ಕಡೆ ಹಿಂಗೆ ಸಜ್ಞೆ ಮಾಡಿದ್ರು ಕ್ಯಾಮರಾಗಳು ಈ ಕಡೆ ತರಲಾಯಿತು ಬಂದಾದ ಮೇಲೆ ಅದೇ ಒಂದು ಎಮೋಷನಲ್ ಭಾಷಣ ಮಾಡ್ತಿದ್ದಾರೆ ಅಂಗ ಆಂಗಿಕ ಅಭಿನಯ ಎಲ್ಲ ನಡೀತಾ ಇದೆ ದಿಢೀರ್ ಅಂತ ಕುಸಿದು ಬಿಡ್ತಾರೆ ಒಂದು ಮೌನ ಸಭೆಯಲ್ಲಿ ಯಾಕಪ್ಪ ಮೌನ ಅಂದ್ರೆ ಇದಿನ್ನೊಂದು ಏನೋ ಡ್ರಾಮಾ ಇರಬೇಕು ಎದ್ದೇನಾದ್ರು ಹೇಳ್ತಾರ ಅಂತ ಆದರೆ ಅವರ ಅಂಗರಕ್ಷಕನಿಗೆ ದೂರದಿಂದ ಗೊತ್ತಾಗುತ್ತೆ ಈ ಕುಸಿದು ಬಿದ್ದರೆ ಬೇರೆ ಏನೋ ಕಾರಣ ಅಂತ ಓಡ್ ಬರ್ತಾನೆ ನೋಡಿದ್ರೆ ಅವರಿಗೆ ಒಂದು ಸ್ವಲ್ಪ ಆಯಾಸ ಆಗಿ ಕುಸಿದು ಬಿದ್ದಿದ್ದಾರೆ ಮಾತು ಬರ್ತಿಲ್ಲ ಅಯ್ಯೋ ಹಿಂಗೆ ಆಗೋಯ್ತಲ್ಲ ಅಂದರೆ ತೆರೆಯ ಹಿಂದೆ ಆಸ್ಪತ್ರೆ ಅಲ್ಲ ಒಳ್ಳೆ ಕೆಲಸ ಉದ್ಘಾಟನೆಗೆ ಬಂದಿದೆ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರಂತೆ ಒಳಗಡೆ ಡಾಕ್ಟ್ರಿಲ್ಲ ಯಂತ್ರೋಪಗಳೆಲ್ಲ ಏನೂ ಇಲ್ಲ ನಮ್ಮ ಮಹಾಪ್ರಭುಗಳು ಉದ್ಘಾಟನೆ ಮಾಡೋದೆಲ್ಲ ಇದೆ ಇಲ್ದೇ ಇರೋ ಹೈವೇ ಇಲ್ಲದೆ ಇರೋ ಆಸ್ಪತ್ ಜಿ ದರ್ಭಾಂಗ ಏನದು ಇಲ್ಲವೇ ಇಲ್ಲ ಎಂತ ಮಹಾಪ್ರಭುಗಳು ನೋಡಿ ಅವರು ಎಲ್ಲಂದ್ರಲ್ಲೋ ಕಲ್ಲಾಗ್ತಿದ್ದಾರೆ ಶಿಲಾಯಿ ಕರ್ಕೊಂಡು ಹೋಗೋ ಕಲ್ಲಾಗ್ತಿದ್ದಾರೆ ಹೊರತು ನಮ್ಮನ್ನು ಮುಂದೆ ಕರ್ಕೊಂಡು ಹೋಗೋಕೆ ಅಲ್ಲ ಅಲ್ಲ ಅಂತರ ನೀರೊಳಗೆ ಇಳಿದಿರೋದು ನೋಡಿದ್ರಿ ಅಂದ್ರೆ ದೇಶದಲ್ಲಿ ನೀವು ಅಲ್ಲ ಮಹಾಪ್ರಭುಗಳು ಯಾಕೆ ಅರ್ಥ ಆಗ್ತಿಲ್ಲ ಅಂತ ಅಲ್ಲಿ ಸುಮಾರು ಇರುವ ಒಂದು ಪಳೆಯೊಳಗೆ ವೈಜ್ಞಾನಿಕವಾಗಿ ಗೌಗ್ ನೋಡಿ ಸ್ಟಡಿ ಮಾಡಿದ ಒಬ್ಬರು ಹೇಳ್ತಿದ್ದಾರೆ ಒಂದು ಹಲವು ಸಾವಿರ ವರ್ಷಗಳ ಹಿಂದೆ ಅಲ್ಲಿ ಒಂದು ಬಂದರಿರುವ ಸಾಧ್ಯತೆ ಇತ್ತು ಅದು ಬಿಟ್ರೆ ಇಲ್ಲ ಅಂತ ಇವರು ತ್ರೇತಾ ಯುಗ ದ್ವಾಪರ ಯುಗ ಅಂತ ಬರೀ ಬರೆದಿರುವ ಪುನಃ ಹುಡ್ಕೊಂಡು ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡ್ಕೊಂಡು ಹೋಗ್ತಾ ಹೋದ್ರೆ ಹಿಡಿದು ಕೂರ್ಸಕ್ ನಾಲ್ಕು ಜನ ಮರೀನ್ ಡೈವರ್ಸು ಚೇರು ಕುರ್ಚಿ ತಳಪಾಯ ಈ ನಾಟಕ ಇದೆಯಲ್ಲ ಮಹಾಪ್ರಭುಗಳದು ಬಹಳ ಕಷ್ಟ ಇದೆ ಈ ಮಹಾಪ್ರಭುಗಳಿಗೆ ನಾವು ಹೇಳಬೇಕಾಗಿದೆ ಯೋಚನೆ ಮಾಡ್ಬೇಕಾಗಿದೆ ಕೊನೆಗೆ ಒಂದೇ ಒಂದು ಹೇಳ್ತೀನಿ ಹೆಚ್ಚು ಮಾತಾಡೋದು ಬೇಡ ಪರಿವಾರ ಅಂತ ಇದ್ದಾರೆ ಮಹಾಪ್ರಭುಗಳು ಮೋದಿ ಕಾ ಪರಿವಾರ ಸಾರಿ ಹೇಳಿಬಿಟ್ಟೆ ಹೆಸರು ಹೇಳಬಾರ್ದು ಅಂದ್ಕೊಂಡಿದ್ದೆ ಅವ್ರಿಗೆ ನಾವೇನು ಹೇಳಬೇಕು ಅಂದ್ರೆ ಯಾವ ಪರಿವಾರ ಸರ್ ನಿಮ್ಮದು ನಿಮ್ಮದು ನಮ್ಮ ಪರಿವಾರ ಅಲ್ಲ ನೀವು ನಿಮ್ಮದು ಸಂಘ ಪರಿವಾರ ನಿಮ್ಮದು ಸಂಘ ಪರಿವಾರ ಇದು ನಮ್ಮ ಪರಿವಾರ ನಿಮ್ಮ ಸಂಘ ಪರಿವಾರದಲ್ಲಿ ನಮ್ಮ ಪರಿವಾರದ ಮಣಿಪುರಕ್ಕೆ ಸ್ಥಳ ಇಲ್ಲ ಆದ್ದರಿಂದ ನೀವು ನಮ್ಮ ಪರಿವಾರ ಅಲ್ಲ ನಿಮ್ಮ ಪರಿವಾರದಲ್ಲಿ ನಮ್ಮ ಪರಿವಾರದ ರೈತರನ್ನು ಕೇಳಿಸ್ತಾ ಇಲ್ಲ ಆದ್ದರಿಂದ ನೀವು ನಮ್ಮ ಪರಿಹಾರ ಅಲ್ಲ ನಮ್ಮ ಹೆಣ್ಣು ಮಕ್ಕಳು ಕಾಣಿಸಲ್ಲ ನಿಮಗೆ ನಮ್ಮ ಪರಿವಾರ ಅಲ್ಲ ಅಂತ ಹೇಳಬೇಕಾಗಿದೆ ಆದ್ದರಿಂದ ನಾವು ಪರಸಂಗ ಮಾಡಲ್ಲ ನಿಮ್ಮ ಸಂಘ ಪರಿವಾರದ ಜೊತೆ ಪ್ರಶ್ನೆ ಮಾಡ್ತಾನೆ ಇರ್ತೀವಿ ಇವರು ಹೇಳಿದಾಗ ವಿನಯವಾಗಿ ಅವರು ಬಂದು ಕಿಟ್ಕೊಂಡಿದ್ದಾರೆ ಕರೆಕ್ಟು ಆದರೆ ನಮ್ಮ ಮುಂದಿನ ಯುವ ಪೀಳಿಗೆಯಲ್ಲಿ ನಮ್ಮಲ್ಲಿ ಈ ಥರದ ಹಳೆಯ ಗಾಯಗಳನ್ನು ನೆನಪಿಸ್ತಾ ಯಾಕೆಂದರೆ ಮರು ಜಾಸ್ತಿ ಅಲ್ವಾ ಅದನ್ನು ಮತ್ತೆ ಮತ್ತೆ ನೆನಪಿಸುತ್ತಾ ಮಹೇಂದ್ರ ಕುಮಾರ್ ಅಂಥವರ ಪುಸ್ತಕಗಳನ್ನು ಅವರ ಆಲೋಚನೆಗಳನ್ನು ಹಂಚಿಕೊಳ್ಳುತ್ತಾ ಸಾಕಷ್ಟು ಅಂಬೇಡ್ಕರ್ನ ಬಸವಣ್ಣನ ನಮ್ಮವ್ರನ್ನಾಗಿಸುತ್ತಾ ನಮ್ಮ ಹೀರೋಗಳು ಅವರೇನೇ ನಮ್ಮ ಕನಸು ಅವರೇ ನಮ್ಮ ನಾವು ಇವತ್ತು ಮಾತಾಡ್ಲಿಕ್ಕೆ ಸಾಧ್ಯ ಆಗ್ತಿದೆ ಅಂದರೆ ಬದುಕಕ್ಕೆ ಸಾಧ್ಯ ಆಗ್ತಿದೆ ಅಂದರೆ ಅವರಿಲ್ದೇ ಆಗ್ತಿರಲಿಲ್ಲ ಆ ಸತ್ಯವನ್ನು ನಮ್ಮ ಹೀರೋನನ್ನು ನಮ್ಮ ನರೇಟಿವನ್ನು ನಾವು ಬೆಳೆಸ್ಕೊಳ್ತಾ ಹೋಗೋಣ ಕೆಲ್ರಿಗೂ ಒಳ್ಳೆಯದಾಗಲಿ ಮಹಾಪ್ರಭುಗಳೇ ನಮಸ್ಕಾರ ಬರ್ತೀನಿ